Netravathi ನದಿ ತೀರದ ಬಳಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡೆಯಲ್ಲಿ ಮತ್ತೆ ಸ್ಥಳ ಗುರುತಿಸಿದ್ದಾರೆ ಎಸ್ I T ಅವರು. ಸ್ಥಳ ಗುರುತಿಸಿ ಶೋಧ ಪ್ರಕ್ರಿಯೆಯನ್ನ ಆರಂಭ ಮಾಡಿದ್ದಾರೆ. ಹಾಗಾದ್ರೆ ಮತ್ತೇನಾದರೂ ಸ್ಫೋಟಕವಾದಂತಹ ಬೆಳವಣಿಗೆ ಆಗುತ್ತಾ? ಏನಾದರೂ ಅಸ್ಥಿಪಂಜರ ಸಿಗಬಹುದಾ? ಯಾಕಂದ್ರೆ ಇವತ್ತು ಲಾಸ್ಟ್ ಡೇ ಅಂತ ಹೇಳ್ತಾ ಇದ್ರು, ಹದಿಮೂರನೇ ಪಾಯಿಂಟು, ಬಟ್ ಅಲ್ಲಿ ಈಗ ಕಾರ್ಯಾಚರಣೆ ಶುರು ಮಾಡಿಲ್ಲ. ಅದರದೇ ಸ್ವಲ್ಪ ಮುಂದುವರೆದ ಭಾಗ ಅಂದ್ರೆ ಅಲ್ಲೇ ಪಕ್ಕದಲ್ಲೇ ಬಂಗ್ಲೆಗುಡ್ಡೆ. ಮೊನ್ನೆ ಇಲ್ಲೇ ಒಂದು ಅಸ್ಥಿಪಂಜರ ಪತ್ತೆಯಾಗಿತ್ತು ಗಂಡಸಿಂದು, ಈಗ ಮತ್ತಲ್ಲೇ ಶುರು ಮಾಡಿದ್ದಾರೆ. ಹಾಗಾದ್ರೆ ಏನಾದರೂ ರಹಸ್ಯಗಳು ಹೊರ ಬೀಳುತ್ತಾ? ಇದು ಕೂಡ ಆತ ತೋರಿಸಿರುವಂತ ಜಾಗವೇ, ಆದರೆ ಅಧಿಕೃತವಾಗಿ ಪಾಯಿಂಟ್ನಲ್ಲಿ ಇರಲಿಲ್ಲ ಇದು. ಬಟ್ ಅದು ಕೂಡ ಈಗ ಪಾಯಿಂಟ್ ಆಗಿ ಸೇರ್ಪಡೆ ಆಗುತ್ತೆ. ಹದಿಮೂರು ಪಾಯಿಂಟ್ ಟೋಟಲ್ಲು, ಈಗ ಹದಿಮೂರು ಒಂದು ಲಾಸ್ಟ್ ಉಳ್ಕೊಂಡಿದೆ. ಆದರೆ ಗೊತ್ತಿಲ್ಲ ಈಗ ಅವನೆಲ್ಲೆಲ್ಲಿ ತೋರಿಸ್ತಾನೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಎಸ್ I T ಅವರು ಶೋಧ ಕಾರ್ಯವನ್ನ ಮಾಡಬೇಕಾಗತ್ತೆ. ಇಲ್ಲಪ್ಪ ಅವನು ಹೇಳಿದೆಲ್ಲ ಸುಳ್ಳು, ಏನು ಸಿಕ್ಕಿಲ್ಲ ಅಂದಿದ್ರೆ ಅದು ಬೇರೆ. ಆರರಲ್ಲಿ ಪಾಯಿಂಟ್ ನಂಬರ್ ಆರಲ್ಲಿ ಸಿಕ್ಕಿದೆಯಲ್ಲ, ಆರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ.
ಹೋಗಲ್ಲ ಹೋಗಲ್ಲ ಸರ್, ಹೋಗಲ್ಲ ಹೋಗಲ್ಲ ಸರ್, ಸ್ವಲ್ಪ ನೀವು ಅಡ್ಡ ಬರಬೇಡಿ ಪ್ಲೀಸ್ ಪ್ಲೀಸ್ ಸರ್, ಅಡ್ಡ ಬರಬೇಡಿ.
ಜೊತೆಗೆ ಬಂಗ್ಲೆಗುಡ್ಡದಲ್ಲೂ ಕೂಡ ಒಂದು ಕಂಪ್ಲೀಟ್ ಆಗಿ ಅಸ್ಥಿಪಂಜರ ಸಿಕ್ಕಿದೆ ಅಲ್ವಾ? ಹಾಗಾಗಿನೇ ಈಗ ಅನಾಮಿಕ ಎಲ್ಲೆಲ್ಲಿ ತೋರಿಸ್ತಾ ಇದ್ದಾನೋ ಜಾಗಗಳನ್ನ ಅಲ್ಲೆಲ್ಲ ಅಗಿಯುವಂಥ ಕೆಲಸ ಆಗ್ತಾ ಇದೆ. ಬಂಗ್ಲೆ ಗುಡ್ಡ, ಆ ಬಂಗ್ಲೆ ಗುಡ್ಡದಲ್ಲಿ ಶವಗಳ ಹೂತಿರುವಂತಹ ರಹಸ್ಯ ಏನಾದರೂ ಅಡಗಿದೆಯಾ? ಯಾಕಂದ್ರೆ ಆತನ ಲೆಕ್ಕದ ಪ್ರಕಾರ ಶವ ಒಂದು ಹತ್ತು ಹದಿನೈದಾರು ಸಿಗಬೇಕಾಗಿತ್ತು, ನೂರಾರು ಶವಗಳನ್ನು ಹೂತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಸಿಕ್ಕಿರೋದು ಒಂದು ಅಸ್ಥಿಪಂಜರ ಪಾಯಿಂಟ್ ನಂಬರ್ ಆರರಲ್ಲಿ. ಉಳಿದಂತೆ ಅಂಥ ಮೇಜರ್ ಏನೂ ಕೂಡ ಅಲ್ಲಿ ಸಿಕ್ಕಿಲ್ಲ. ಈಗ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ಕಾರ್ಯಾಚರಣೆಯನ್ನ ಮುಗಿಸಿ ಮತ್ತೇನಾದರೂ ಮುಂದುವರಿಸ್ತಾರಾ ಅಥವಾ ಎಸ್ I T ಅವರು ಇಲ್ಲಿಗೆ ಅದನ್ನು ಸ್ಟಾಪ್ ಮಾಡಿಬಿಡ್ತಾರಾ? ಅದಿನ್ನೂ ಕನ್ಫರ್ಮ್ ಆಗಬೇಕು, ಅವರೇ ಅದನ್ನ ಕ್ಲಾರಿಫೈ ಮಾಡಬೇಕು. ಜೊತೆಗೆ ಈ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರ ಏನು ಒಬ್ಬ ವ್ಯಕ್ತಿದು ಸಿಕ್ಕಿತ್ತು ಅಂತ ಹೇಳ್ತಾ ಇದ್ರು, ಆದರೆ ಮೂರು ಸಿಕ್ಕಿದಾವಂತೆ. ಬಂಗ್ಲೆಗುಡ್ಡದಲ್ಲಿ ಮೊನ್ನೆ ಕಾರ್ಯಾಚರಣೆ ಸಂದರ್ಭದಲ್ಲಿ ಮೂರು ಅಸ್ಥಿಪಂಜರಗಳು ಸಿಕ್ಕಿದಾವೆ ಅನ್ನುವಂಥ ಮಾಹಿತಿಗಳನ್ನ ಅವ್ರ ಪರ ವಕೀಲರು ಹೇಳ್ತಾ ಇದ್ದಾರಂತೆ. ಬಟ್ ಎಸ್ I T ಇದ್ರ ಬಗ್ಗೆ ಕನ್ಫರ್ಮ್ ಹೇಳಿಲ್ಲ. ಮತ್ತಷ್ಟು ಮಾಹಿತಿನ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಇವತ್ತು ಕೊನೆ ದಿನದ ಕಾರ್ಯಾಚರಣೆ ಅಂತ ಹೇಳ್ತಾ ಇದ್ರು, ಹದಿಮೂರು ನಂಬರ್ ಪಾಯಿಂಟು, ಬಟ್ ಈಗ ಆ ಬಂಗ್ಲೆ ಗುಡ್ಡದ ರಹಸ್ಯವನ್ನ ಭೇದಿಸೋಕೆ ಎಸ್ I T team ಕಾರ್ಯಾಚರಣೆಗಿಳಿದಿದೆ. ಮೊನ್ನೆ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾದ ಒಂದು ಅಸ್ಥಿ ಪಂಜರ ಸಿಕ್ಕಿತ್ತು ಅಂತ ಹೇಳ್ತಾ ಇದ್ರು. ಈಗ ಆ ದೂರುದಾರ ಏನಿದ್ದಾನೆ ಅನಾಮಿಕ ವ್ಯಕ್ತಿ, ಅಲ್ಲಿನೇ ಜಾಸ್ತಿ ಒತ್ತಿ ಒತ್ತಿ ಹೇಳ್ತಾ ಇರ್ಬೋದಾ? ಮತ್ತೇನಾದ್ರೂ ಅದ್ರಿಗೆ ನೆನಪಾಗ್ತಾ ಇದೆಯಾ, ಇಲ್ಲೇ ಹೂತಿರ್ಬೋದು ಹೀಗೆ ಹಾಗೆ ಅಂತೇಳಿ? ಅಂದ್ರೆ ಬಂಗ್ಲೆ ಗುಡ್ಡದಲ್ಲೇ ಯಾಕೆ ಇಲ್ಲಿ ಜಾಸ್ತಿ ಶೋಧ ನಡೀತಾ ಇದೆ, ಅಲ್ಲಿನೇ ಸಾಕಷ್ಟು ಶವಗಳನ್ನ ಹೂತಿದ್ದೇನೆ ಅಂತೇಳಿ ಆತ ಎಸ್ I T ಮುಂದೆ ಹೇಳಿರೋದಾ ಹೇಗೆ?
ಪ್ರಭು, ಹೌದು, ಇವತ್ತು ಅಂದುಕೊಂಡ ರೀತಿಯಲ್ಲಿ ನಡಿಬೇಕಾಗಿದ್ರೆ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಉತ್ಖನನ ಮಾಡಬೇಕಾಗಿತ್ತು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಕೊನೆಯ ಕ್ಷಣದಲ್ಲಿ ಅದಕ್ಕೆ ಒಂದು ಚೇಂಜಸ್ ಅನ್ನ ತಂದಿದ್ದಾರೆ. ಅದರ ಬದಲಾಗಿ ಆತ ಮೊನ್ನೆ ಅಂದ್ರೆ ಏನೋ ಒಂದು ಮಾನವ ಅಸ್ಥಿಪಂಜರ ಪತ್ತೆಯಾಗಿತ್ತು ಅಲ್ಲಿ ಹೋದಂತ ಸಂದರ್ಭ ಬಂಗ್ಲಾಗುಡ್ಡದ ಕಾಡಿನ ಮೇಲ್ಭಾಗದಲ್ಲಿ, ಅವತ್ತು ಕೂಡ ಪಾಯಿಂಟ್ ನಂಬರ್ ಹನ್ನೊಂದರನ್ನ ಉತ್ಖನನ ಮಾಡಬೇಕಾಗಿತ್ತು. ಆದರೆ ಕಡೆಯ ಮೂಮೆಂಟ್ನಲ್ಲಿ ಆತ ಬಂದು ಇಲ್ಲಿ ಉತ್ಖನನ ಮಾಡೋದು ಬೇಡ, ಗುಡ್ಡದ ಮೇಲ್ಭಾಗದಲ್ಲಿ ನಾನು ಬೇರೆ ಒಂದಿಷ್ಟು ಜಾಗಗಳನ್ನ ತೋರಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾಹಿತಿ ಕೊಟ್ಟಿದ್ದ. ಸೊ ಅದರ ಆಧಾರ ಆಧಾರದಲ್ಲಿ ಅಲ್ಲಿ ಆತ ತೋರಿಸಿರುವಂಥ ಜಾಗಕ್ಕೆ ಹೋದಂಥ ಸಂದರ್ಭ ಅಲ್ಲಿ ಬೇರೆಯದ್ದೇ ಒಂದು ಅಸ್ಥಿಪಂಜರಗಳು ಪತ್ತೆಯಾಗಿತ್ತು. ಹಾಗಾಗಿ ಅವತ್ತಿನ ದಿವಸ ಪೂರ್ತಿ ಆ ಒಂದು ಅಸ್ಥಿಪಂಜರಗಳು ಏನು ಪತ್ತೆ ಆಯಿತು ಅದರ ಮಹಜರು ಪ್ರಕ್ರಿಯೆಗೋಸ್ಕರ ಆ ಇಡೀ ದಿನವನ್ನ ಸೀಮಿತವಾಗಿರಿಸಲಾಗಿತ್ತು. ಸೊ ಇವತ್ತು ಹದಿಮೂರನೇ ಪಾಯಿಂಟ್ನಲ್ಲಿ ಉತ್ಖನನ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಇತ್ತು, ಬೇಕಾದಂಥ ಭದ್ರತೆಗಳೆಲ್ಲವನ್ನ ಕೂಡ ಮಾಡಿಕೊಳ್ಳಲಾಗಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಆ ಪೊಲೀಸರು ಅಥವಾ ಎಸ್ ಐ ಟಿ ಅಧಿಕಾರಿಗಳು ಏನಿದ್ದಾರೆ ಅದೇ ಜಾಗ, ಅಂದ್ರೆ ಮೊನ್ನೆ ಆತ ಏನೋ ಒಂದು ಜಾಗವನ್ನ ನಾನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ನೋ ಆ ಜಾಗದಲ್ಲಿ ಉತ್ಖನನ ಮಾಡೋದಕ್ಕೆ ಹೋಗ್ತಾರೆ. ಯಾಕಂದ್ರೆ ಅಲ್ಲಿ ಉತ್ಖನನವನ್ನ ಮಾಡಿರೋದಿಲ್ಲ. ಸೊ ಆ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಉತ್ಖನನವನ್ನ ಮಾಡ್ತಾರೆ. ಈಗಾಗಲೇ ಅದರ ಫಲಿತಾಂಶ ಕೂಡ ಬಂದಿದೆ. ಇವತ್ತು ಕೂಡ ಖಾಲಿ ಕೈಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ವಾಪಸ್ ಆಗಿದ್ದಾರೆ. ಆ ಜಾಗದಲ್ಲೂ ಕೂಡ ಏನು ಲಭ್ಯವಾಗಿಲ್ಲ ಅನ್ನುವಂತಹ ಮಾಹಿತಿ ಬಂದಿದೆ. ಹಾಗಾಗಿ ಇನ್ನು ಉಳಿದಿರುವಂತದ್ದು ಪಾಯಿಂಟ್ ನಂಬರ್ ಹದಿಮೂರು. ಆದ್ರೆ ಅಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ, ಅದು ಜನನಿಬಿಡ ಪ್ರದೇಶವಾಗಿದೆ. ಹಾಗಾಗಿ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡಬೇಕು ಅಂದ್ರೆ ಅಲ್ಲಿ ಕರೆಂಟ್ ಕಂಬಗಳು ಇದೆ, ಲೈಟ್ ಕಂಬ ಇದೆ, ಟ್ರಾನ್ಸ್ಫಾರ್ಮರ್ ಇದೆ. ಹಾಗಾಗಿ ಆತ ಹೇಳಿದ ರೀತಿಯಲ್ಲಿ ಅದರ ಆಳ ಅಥವಾ ಅಗಲಕ್ಕೆ ಹೋದಂತ ಸಂದರ್ಭ ಅಲ್ಲಾಗಿರುವ ಅಲ್ಲಿರುವಂತ ಇನ್ಫ್ರಾಸ್ಟ್ರಕ್ಚರ್ಗೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಅನುಚೇತ್ ಅವರೇ ಇವತ್ತು ಸ್ಪಾಟಿಗೆ ಬಂದಿದ್ದಾರೆ. ಡಿ ಐ ಜಿ ಅನುಚೇತ್ ಅವರು ಬಂದು ಒಮ್ಮೆ ಆ ಜಾಗವನ್ನ ಗಮನಿಸಿದ್ದಾರೆ. ಏ ಯಾವ ತರ ಕಾರ್ಯಾಚರಣೆಯನ್ನ ಮಾಡಬಹುದು ಅನ್ನುವ ರೀತಿಯ ವರದಿಯನ್ನ ಪ್ರಣವ್ ಮೋಹಂತಿ ಅವರಿಗೆ ಕೊಟ್ಟಿದ್ದಾರೆ. ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿದ್ದಾರೆ. ಸೊ ಅಲ್ಲೊಂದು ಸಭೆ ಕೂಡ ನಡೀತಾ ಇದೆ. ಇವತ್ತು ಕಾರ್ಯಾಚರಣೆ ಕೂಡ ಎಂಡ್ ಆಗಿದೆ. ಕೇವಲ ಒಂದು ಜಾಗವನ್ನ ಆತ ತೋರಿಸಿದ್ದ, ಆ ಜಾಗವನ್ನ ಉತ್ಖನನ ಮಾಡಿ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವ ಕಾರಣದಿಂದಾಗಿ ಈಗ ವಾಪಸ್ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ದೂರುದಾರ ಅನಾಮಿಕಾ ಸೇರಿದಂತೆ ಎಸ್ ಐ ಟಿ ಅಧಿಕಾರಿಗಳು ವಾಪಸ್ ಆಗಿದ್ದಾರೆ. ಸೊ ಇವತ್ತಿನ ಕಾರ್ಯಾಚರಣೆ ಒಂದೇ ಜಾಗಕ್ಕೆ ಸೀಮಿತವಾಗಿ ಅದು ಅಂತ್ಯವಾಗಿದೆ. ಇದರೊಂದಿಗೆ ಈಗ ಒಂದು ಸಭೆ ಕೂಡ ನಡೀತಾ ಇದೆ. ಇದರೊಂದಿಗೆ ಈಗ ಬರ್ತಾ ಇರುವಂತಹ ಮಾಹಿತಿ ಏನು ಅಂದ್ರೆ ಪ್ರಭು, ಈಗ ಮತ್ತೊಬ್ಬ ದೂರುದಾರ ಎಂಟ್ರಿ ಆಗಿದ್ದಾನೆ. ದೂರುದಾರ ಅಂತ ಹೇಳೋ ಬದಲಾಗಿ ಆತ ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ. ಇದೇ ಅನಾಮಿಕ ದೂರುದಾರನ ಜೊತೆಗೆ ನಾನು ಕೂಡ ಹೆಣ ಹೂತ ಸಂದರ್ಭದಲ್ಲಿ ಆತ ನನಗೆ ನಾನು ಕೂಡ ಹೆಣಗಳನ್ನ ಹೂತಿದ್ದೆ ಅನ್ನುವಂಥ ರೀತಿಯಲ್ಲಿ ಈತ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಪ್ರತ್ಯಕ್ಷನಾಗಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಅದು ಕೂಡ ಇವತ್ತು ಪ್ರಣವ್ ಮೋಹಂತಿ ಬೇರೆ ಇದ್ದಾರೆ. ಸೊ ಅವರ ಮುಂಭಾಗದಲ್ಲಿ ಆತನನ್ನ ಹಾಜರುಗೊಳಿಸಲಾಗಿದೆ. ಆತ ನಾನೊಬ್ಬ ಜೀವಂತ ಸಾಕ್ಷಿ, ಇದಕ್ಕೆ ನಾನು ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ ಬಂದಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಎಸ್ ಐ ಟಿ ಮೂಲಗಳಿಂದ ಸದ್ಯ ಬರ್ತಾ ಇರುವಂತದ್ದು. ಮತ್ತು ಆತ ಇದೇ ಬೆಳ್ತಂಗಡಿಯ ಸುತ್ತಮುತ್ತದ ಸ್ಥಳೀಯ ವ್ಯಕ್ತಿ ಅನ್ನುವಂಥ ಕೂಡ ಒಂದು ಮಾಹಿತಿ ಇದೆ. ಹಾಗಾಗಿ ನಾಳಿನ ಕಾರ್ಯಾಚರಣೆ ಕೂಡ ಸಾಕಷ್ಟು ಕುತೂಹಲಗಳನ್ನ ನಿರ್ಮಾಣ ಮಾಡಿದೆ. ನಾಳೆ ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಹೋಗ್ತಾರಾ ಅಥವಾ ಇದೇ ಬಂಗ್ಲಗುಡ್ಡ ಕಾಡಿನ ಸುತ್ತಮುತ್ತ ಜಾಗ ಆತ ಬೇರೆ ಏನಾದರೂ ತೋರಿಸ್ತಾನ, ಅಥವಾ ಪಾಯಿಂಟ್ ನಂಬರ್ ಹದಿಮೂರರ ಉತ್ಖನನದ ಬಳಿಕ ಆತ ಕಲ್ಲೇರಿಯ ಒಂದು ಶಾಲಾ ಬಾಲಕಿಯ ಶವವನ್ನ ಹೂತಂತ ಕಥೆಯನ್ನ ಕೂಡ ಹೇಳಿದ್ದ. ಇದರೊಂದಿಗೆ ಓರ್ವ ಮಹಿಳೆಯನ್ನ ಆಸಿಡ್ನಿಂದ ಸುಡಲಾಗಿತ್ತು ಮುಖವನ್ನ, ಆ ಒಂದು ಮೃತದೇಹವನ್ನ ಕೂಡ ನಾನು ಹೂತಾಕಿದ್ದೆ ಅನ್ನುವಂಥ ರೀತಿಯ ಒಂದಿಷ್ಟು ಭಯಾನಕ ಘನಘೋರ ಘಟನೆಗಳನ್ನ ಪಶ್ಚಾತ್ತಾಪ ಪತ್ರದಲ್ಲಿ ಆತ ಉಲ್ಲೇಖ ಮಾಡಿದ್ದ. ಸೊ ಅದರ ರಹಸ್ಯವನ್ನ ಕೂಡ ಎಸ್ ಐ ಟಿ ಕೆದಕೋದಕ್ಕೆ ಮುಂದಾಗಬಹುದು. ಮತ್ತು ಈ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ವಕೀಲರ ತಂಡ ಜಿ ಪಿ ಆರ್ ಅನ್ನ ಯೂಸ್ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಇದೆ. ಅಂದ್ರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಾಡರ್ ಅನ್ನ ಯೂಸ್ ಮಾಡಿ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಆತ ಹೂತಿರುವಂತದ್ದು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ, ಹಾಗಾಗಿ ಇದಕ್ಕೊಂದು ಆಧುನಿಕ ತಂತ್ರಜ್ಞಾನವನ್ನ ಯೂಸ್ ಮಾಡಿ ಈ ಕಾರ್ಯಾಚರಣೆಯನ್ನ ಮಾಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಒತ್ತಡವನ್ನ ಹಾಕ್ತಾ ಇದೆ.
Okay
ಸೊ ಈ ಪ್ರಸ್ತಾವನೆಯನ್ನ ಕೂಡ ಎಸ್ ಐ ಟಿ ಸರ್ಕಾರದ ಮುಂದೆ ಇಟ್ಟಿದೆ ಅನ್ನುವಂಥ ಮಾಹಿತಿ ಇದೆ. ಸೊ ನಾಳೆ ಒಂದು ಕಾರ್ಯಾಚರಣೆ ಅಲ್ಲೂ ಕಾರ್ಯಾಚರಣೆ ಮಹತ್ವದ ಕಾರ್ಯಾಚರಣೆ. ನಾಳೆ ನಾಳೆ ಆದರೂ ಏನಾದರೂ ಪ್ರಮುಖವಾದ ವಿಚಾರ ಅಂದರೆ ಮುಂದಿನ ಎಸ್ ಐ ಟಿ ತನಿಖೆಯ ಬಗ್ಗೆ ಕಾರ್ಯಾಚರಣೆ ಮುಂದುವರಿಯುತ್ತೆ ಅಥವಾ ಸ್ಥಗಿತವಾಗುತ್ತೆ ಅನ್ನೋದರ ಕುರಿತಾಗಿ ಏನಾದರೂ ಪ್ರಮುಖ ಮಾಹಿತಿಗಳು ಕಂಡು ಬರುತ್ತಾ ಕಾದು ನೋಡಬೇಕಾಗಿದೆ ಪ್ರಭು.
okay Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.